ನಮಸ್ಕಾರ, ನಾನು ಗೌರವ್ ಖನ್ನಾ, ಭಾರತದ ಟೈರ್ BKT ಜ್ಞಾನ ಸರಣಿಗೆ ನಿಮ್ಮನ್ನು ಸ್ವಾಗತಿಸ್ತೇನೆ. T V, films, theatre, O T T ವೇದಿಕೆ ಯಾವುದೇ ಇರಲಿ, ಒಬ್ಬ ನಿಜವಾದ ನಟ ತನ್ನ ಪಾತ್ರವನ್ನ ಚೆನ್ನಾಗಿ ನಿಭಾಯಿಸ್ತಾನೆ. ಅದೇ ರೀತಿ B K T Port King Ultra cement, ಡಾಂಬರ್ ಅಥವಾ ಪೇವರೇ ಇರಲಿ, ಮೇಲ್ಮೈ ಯಾವುದೇ ಇರಲಿ, ಇವು ತಮ್ಮ ಪಾತ್ರವನ್ನ ಅದ್ಭುತವಾಗಿ ನಿಭಾಯಿಸ್ತವೆ. B K T Port King Ultra ಭಾರತದಲ್ಲಿ ಮೊದಲನೇದಾಗಿ ಬಂದರುಗಳಲ್ಲಿ ರೀಚ್ ಸ್ಟ್ಯಾಕರ್ಗಳಿಗಾಗಿ ವಿಶೇಷವಾಗಿ ವಿನ್ಯಾಸಗೊಳಿಸಲಾದ ಹೊಸ ಪೀಳಿಗೆಯ ಟೈರ್ಗಳು. ಹೊಸ ಮತ್ತು ಆಧುನಿಕ ಟ್ರೆಡ್ ವಿನ್ಯಾಸದಿಂದ ಗರಿಷ್ಠ ಕಾರ್ಯಾಚರಣೆಯ ದಕ್ಷತೆ ಮತ್ತು ಉತ್ತಮ ಟ್ರಾಕ್ಷನ್ ಲಭ್ಯವಾಗುತ್ತದೆ. ದೃಢವಾದ ಮತ್ತು ಬಾಳಿಕೆ ಬರುವ ನೈಲಾನ್ ಕೇಸಿಂಗ್ಗಳು ಹಾಗೂ ಬಲವಾದ ಸೈಡ್ ವಾಲ್ಗಳು ಟೈರ್ಗಳಿಗೆ ರಕ್ಷಣೆ ನೀಡುತ್ತವೆ. ಇದು ನಿಮ್ಮ ಉಪಕರಣಗಳು ಸರಾಗವಾಗಿ ಮತ್ತು ವಿಶ್ವಾಸಾರ್ಹವಾಗಿ ಕಾರ್ಯನಿರ್ವಹಿಸುವುದನ್ನು ಖಚಿತಪಡಿಸುತ್ತದೆ. ಅಲ್ಲದೆ ಇದು ಭವಿಷ್ಯದಲ್ಲಿ ರೀಟ್ರೇಡಬಿಲಿಟಿಗೂ ಪ್ರಮುಖ ಪಾತ್ರ ವಹಿಸುತ್ತದೆ. ಇವುಗಳ ವಿಶಿಷ್ಟ ಲಗ್ ಮಾದರಿಗಳು ಲಿಫ್ಟ್ ಮೋಡ್ನಲ್ಲಿ ಉತ್ತಮ ಸ್ಥಿರತೆಯನ್ನು ನೀಡುತ್ತವೆ ಮತ್ತು ವಿಶೇಷ ಸವೆತ ನಿರೋಧಕ ಸಂಯುಕ್ತದಿಂದ ಇವು ದೀರ್ಘಕಾಲದವರೆಗೆ ಸಾಗುತ್ತವೆ, ದಣಿವಿಲ್ಲದೆ, ನಿಲ್ಲದೆ. ಸಿಮೆಂಟ್, ಡಾಂಬರು ಅಥವಾ ಪೇವರ್ ಬ್ಲಾಕ್ಗಳು BKT ಪೋರ್ಟ್ ಕಿಂಗ್ ಅಲ್ಟ್ರಾ ಎಲ್ಲಾ ರೀತಿಯ ಮೇಲ್ಮೈಗಳಲ್ಲೂ ಅಸಾಧಾರಣ ಕಾರ್ಯಕ್ಷಮತೆ ನೀಡಲು ವಿನ್ಯಾಸಗೊಳಿಸಲಾಗಿದೆ. ಪೋರ್ಟ್ ಕಾರ್ಯಾಚರಣೆಗಳಲ್ಲಿ ಕಾರ್ಯಕ್ಷಮತೆ, ಬಾಳಿಕೆ, ದಕ್ಷತೆ, ಸುರಕ್ಷತೆ ಮತ್ತು ಸ್ಥಿರತೆಯ ನಿಜವಾದ ಗುರುತು ಅಂದರೆ B K T Port King Ultra.